ನಮಸ್ತೆ. ಫಸ್ಟ್ ವಿಡಿಯೋದಲ್ಲಿ ಮೋಲ್ಡ್ವರೆಗೂ ಬಂದಿತ್ತಲ್ಲ, ಮೋಲ್ಡ್ ಆದಮೇಲೆ ಈ ತಿರ್ಗಾ ಮಾರನೇ ದಿನದಿಂದ ಅಲ್ಲಿ ಮೇಲೆ ಕೆಲಸ ಇರಲ್ಲ. ಇಲ್ಲಿ ಕಾಂಪೌಂಡ್ ಕಟ್ತಾ ಇದ್ದಾರೆ. ನಾನು ನೋಡಿಸಿದ್ದೆ ಮೊದಲು ವಿಡಿಯೋದಲ್ಲಿ, ಇಲ್ಲಿ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. ಆದ್ರೂ ಒಂದು ಚೂರು ವಿಡಿಯೋ ಮಾಡಿ ನಾನು ಮೊದಲು ವಿಡಿಯೋದಾಗ ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ಗ್ರಿಲ್ ಹಾಕೋದು ಅಂತ ಅಂದ್ಕೊಂಡಿದ್ದು ಮೊದಲು, ಗ್ರಿಲ್ ಬೇಡ, ಗೋಡೆ ಆದರೆ ಇನ್ನೂ ಸೇಫ್ಟಿ ಅಂತೇಳ್ಬಿಟ್ಟು ಗೋಡೆ ಹಾಕಿಸ್ತಾ ಇದ್ದಾರೆ. ಸುತ್ತ ಗೋಡೆ ಬರುತ್ತೆ, ಓಡಾಡೋಕ್ಕೆ ಜಾಗನೂ ಇರುತ್ತೆ, ಜಾಗ ಇರೋಂಗೆ ಮಾಡ್ಕೋಬೇಕು ಅಂತ. ನೋಡಿ ಇಲ್ಲಿ ಇವರು ಅದೇ ಹೇಳಿದ್ನಲ್ಲ, ಅವರು ಫಸ್ಟು ಗಿಡಗಳು ಎತ್ತಿಟ್ಟವರು. ಅದಾದಮೇಲೆ ಇವಾಗ ಒಂಚೂರು ಒಳಗಡೆ ನೋಡಿಸ್ತಾ ಇದ್ದೀನಿ ನೋಡಿ. ಎಲ್ಲ ಮೋಲ್ಡ್ ಹಾಕಿರೋದು ಎಲ್ಲ ಈ ಥರ ಸ ಕೊಟ್ಬಿಟ್ಟು ಮೇಲೆ ಮೋಲ್ಡ್ ಹಾಕಿರ್ತಾರಲ್ಲ, ಇವು ತೆಗಿಯೋವರೆಗೂ ಇಲ್ಲಿ ಓಡಾಡೋಕ್ಕೆ ಕಷ್ಟ ಆಗುತ್ತೆ, ಸಂಧಿ ಸಂಧಿಯಿಂದ ಓಡಾಡಬೇಕು. ನಾನು ಒಂಚೂರು ಹಂಗೆ ವಿಡಿಯೋಗೋಸ್ಕರ ಆ ಕಡೆ ಹೋಗಿ ಈ ಕಡೆ ಸೈಡಿಂದ ಬಂದಿದ್ದು ನೋಡಿ. ಇಲ್ಲಿಂದ ಅಲ್ಲಿ ಅವ್ರು ಕಟ್ತಾಯಿದ್ರಲ್ಲ ಅಲ್ಲಿವರೆಗೂ ಆಗಿದೆ. ಅದ್ರ ಮೇಲೆ ಆಮೇಲೆ ಇಲ್ಲಿ ಸ್ವಲ್ಪ ಹೈಟ್ ಕಮ್ಮಿ ಇದೆ, ಇಲ್ಲಿ ಹೊರ್ಗಡೆ ಹಿಂಗೆ ಕಾಣುತ್ತೆ ನಮ್ಮ ಮನೆಯಿಂದ ಇಲ್ಲಿವರೆಗೂ. ಇದ್ರ ಜೊತೆಗೆ ಸ್ವಲ್ಪ ಅಂಗಡಿಗಳು ಖಾಲಿಯಾಗಿದ್ದವು, ಮೂರು ಅಂಗಡಿನೂ ಖಾಲಿಯಾಗಿದ್ದವು, ಆದರೂ ರಿಪೇರಿ ಇದ್ವು. ಅವ್ರು ಹೋಗೋವಾಗ ಫರ್ನಿಚರು ಅದು ಇದು ಕಿತ್ತಿ ವೈರಿಂಗ್ ಎಲ್ಲ ಕಿತ್ತಾಗಿ ಹೋಗಿರ್ತಾರಲ್ವ, ಅವೆಲ್ಲ ಅದು ಕೆಲಸ. ಇದ್ರ ಜೊತೆಗೆ ಅದು ಕೆಲಸ ಇತ್ತು. ಸುಮಾರು ಎರಡು ತಿಂಗಳು ಮೂರು ತಿಂಗಳು ಆದಮೇಲೂ ನಮಗಿನ್ನೂ ಕೆಲಸ ಇದ್ದೇ ಇದೆ. ಅದಾದಮೇಲೆ ಎಷ್ಟು ತಿಂಗಳಿಗೆ ಕೆಲಸ ಆಗುತ್ತೆ ಅಂತ ಇನ್ನೂ ಹೇಳೋಕ್ಕಾಗ್ತಾಯಿಲ್ಲ, ಪೂರ್ತಿ ಫಿನಿಶಿಂಗ್ ಆಗೋವರೆಗೂ ಹೇಳೋಕ್ಕಾಗಲ್ಲ. ಇಲ್ಲಿ ನೋಡಿ ಬೆಳೆ ಮೇಲೆ ಕಂಬಿ ಕಟ್ತಾ ಇದ್ದಾರೆ. ಕಂಬಿ ಕಟ್ಟಾದಮೇಲೆ ಮೋಲ್ಡ್ ಹಾಕೋದು. ಇಲ್ಲಿ ಕಂಬಿ ಕಟ್ತಾ ಇದ್ದಾಗ ಕೆಳಗಡೆ ಅದನ್ನು ಮಾಡ್ತಾಯಿದ್ರು. ಯಾಕೆಂದರೆ ಬೇಗ ಬೇಗ ಕೆಲಸ ಆಗಲಿ ಅಂತ ಮಾಡಿದ್ದು ನಾವು. ಯಾಕೆಂದರೆ ಬೇಸಿಗೆ ಕಳೆದು ಮಳೆಗಾಲ ಶುರುವಾಗೋಷ್ಟೊತ್ತಿಗೆ ಕೆಲಸ ಮುಗಿಸ್ಬೇಕು ಅಂತ ಅಂದ್ಕೊಂಡಿರೋದು. ಇಲ್ಲಿ ಇವರು ವೈರಿಂಗು, ಆಮೇಲೆ ಆಮೇಲೆ ಇನ್ನೂ ಏನಾರು ಕಂಬಿಗಳು ಹಾಕೋದು, ವೈರಿಂಗುದು ಎಲ್ಲಿ ಬಂದಿದೆ ಎಲ್ಲ ಪಾಯಿಂಟ್ ತೋರಿಸ್ತಾಯಿದ್ರು. ಕೆಳಗಡೆ ಕೆಳಗಡೆ ಅದು ಫ್ಯಾನ್ಗೆ ಅದಕ್ಕೆಲ್ಲ ಬರ್ತಾವಲ್ಲ, ಇಲ್ಲಿಂದನೇ ಸ್ವಲ್ಪ ಹೋಲ್ ಮಾಡಿ ಇಟ್ಟು ಆಮೇಲೆ ಮೋಲ್ಡ್ ಹಾಕ್ಬಿಡ್ತಾರಂತೆ. ಕೆಳಗಡೆ ಅದು ಲೈಟಿಂಗು ಅದೆಲ್ಲ ಬರುತ್ತೆ, ವೈರಿಂಗ್ದೆಲ್ಲ ಇಲ್ಲಿ ಬರುತ್ತೆ ಅಂತೇಳಿ ತೋರಿಸ್ತಾಯಿದ್ರು. ಈ ಥರ ಕಂಬಿ ಕಟ್ತಾಯಿದ್ರು. ನಾವು ಈ ಥರ ಕೆಲಸ ಮಾಡೋವಾಗೆಲ್ಲ ಅಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ. ಆ ಕೆಲಸದಲ್ಲೇ ಬೆಳಗ್ಗೆ ಹೋಗಿ ಸ ಮಧ್ಯ ನಾನು ಒಂಬತ್ತು ಗಂಟೆಗೆಲ್ಲ ಕೆಲಸ ಮುಗಿಸ್ಕೊಂಡು ಬಂದಿರೋ ಗಾರ್ಡನ್ ವಿಡಿಯೋಗಳಿಗೆ ಹಾಕಿದ್ದೀನಿ ನಿಮಗೆ ಕ್ಲೀನ್ ಮಾಡೋದು ಎಲ್ಲ. ಸುಮಾರು ಇದು ಕೆಲಸ ನಡೆಯುವಾಗಲೇ ನಾನು ಎರಡು ಸರಿ ಕ್ಲೀನ್ ಮಾಡಿದ್ದೀನಿ ಗಾರ್ಡನ್ನು. ಇಲ್ಲಾಂದರೆ ಸಿಮೆಂಟ್ ಧೂಳು ಅದು ಬಿದ್ದು ಹಾಳಾಗುತ್ತೆ ಅನ್ನೋದಕ್ಕೆ ನೋಡಿ ಈ ಥರ ಇದೆ ಇವಾಗ ಎಲ್ಲ ಮೋಲ್ಡ್ ಆಗೋವರೆಗೂ ಇಲ್ಲೆಲ್ಲ ಬರೀ ಇದು ಮರದ್ದು ಸೌದೆಗಳು, ಆಮೇಲೆ ಸಿಮೆಂಟು, ಇಟ್ಟಿಗೆ, ಓಡಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಅವ್ರು ಬಂದಮೇಲೆ ಇದ್ದಿದ್ದು ಓಡಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾಯಿದ್ವಿ. ಆ ಗಿಡಗಳಿಗೆ ನೀರು ಹಾಕೋದು ಎಲ್ಲ ನೆಲದ ಮೇಲೆ ಇಟ್ಬಿಟ್ಟಿದ್ದೀವಿ ಇವಾಗ ಸದ್ಯಕ್ಕೆ. ಒಂದೊಂದಕ್ಕಾದರೆ ಅವು ಜೋಡಿಸ್ಬೇಕಾದ್ರೆ ತೆಗಿಬೇಕಾದ್ರೆ ದೊಡ್ಡ ದೊಡ್ಡ ತೆಗಿಯೋಕ್ಕಾಗಲ್ವಲ್ಲ ಅದಕ್ಕೆ. ಆಮೇಲೆ ಇಲ್ಲೂ ಒಂಚೂರು ನಾವು ಸ್ವಲ್ಪ ಮುಂದುವರ್ಸ್ಕೊಂಡ್ವಿ. ಅದನ್ನು ನೋಡಿ ಮೋಲ್ಡ್ ಹಾಕಿದ್ದಾರೆ. ಮೋಲ್ಡ್ ತಿರ್ಗಾ ಕಂಬಿ ಕಲ್ಲು ಕಟ್ಟಾದಮೇಲೆ ಎರಡು ದಿನದ ಮೇಲೆ ಮೋಲ್ಡ್ ಆಯಿತು. ಮೋಲ್ಡ್ ಹಾಕೋವಾಗ ನಾವು ಹೋಗೋಕ್ಕಾಗಲ್ಲ, ಅಲ್ಲಿ ತುಂಬ ಜನ ಇರ್ತಾರೆ.
ಇದನ್ನು ಕೂಡ ನನ್ನ ಮಗ ವಿಡಿಯೋ ಮಾಡಿ ಕಳಿಸಿದ್ದು. ಇದಾದಮೇಲೆ ಅವನು ಈ ಥರ ಆಗಿದೆ ಅಂಥೇಳಿ ತಿರ್ಗಾ ಮಾರನೇ ದಿನ ನಂದು ಎಲ್ಲ ರೆಡಿ ಆದಮೇಲೆ ಹತ್ತಿ ಬರೋಕ್ಕೂ ಕಷ್ಟ. ಅಲ್ಲಿನ್ನೂ ಮೆಟ್ಲು ಹಾಕಿದ್ರು, ಮೆಟ್ಲು ಪಕ್ಕ ಕಂಬಿಗಳು ಹಾಕಿರಲಿಲ್ಲ. ಅವನೇ ಕೈ ಹಿಡಿದ ಮೇಲೆ ಕರ್ಕೊಂಬಂದ, ನೋಡುವಂತ್ರಿ ಬನ್ನಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಬಂದು ನೋಡ್ತಾಯಿದ್ದೀನಿ. ಸುಮಾರು ಮೂರು ಗಂಟೆ ನಾಲ್ಕು ಗಂಟೆ ಮೋಲ್ಡ್ ಹಾಕಿ ಮಾರನೇ ದಿನ ಇದು ನೀರು ಕಟ್ಟೋಕ್ಕೆ ರೆಡಿ ಮಾಡ್ತಾಯಿದ್ರು. ಒಂದು ವಾರ ಹತ್ತು ದಿನ ನೀರು ಕಟ್ಟಬೇಕು. ಆಮೇಲೆ ಪಕ್ಕದಲ್ಲೂ ಒಂದು ಬಿಲ್ಡಿಂಗು, ಅದು ಪಾನಿಪುರಿ ಅಂಗಡಿ ಇತ್ತಲ್ಲ, ಅಲ್ಲೂ ಅವ್ರು ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ತಾಯಿದ್ದಾರೆ. ನಾವು ಕಮರ್ಷಿಯಲ್ಲೇ ಕೆಳಗಡೆ ಇದು, ಮೇಲ್ಗಡೆ ನಮಗೆ ಬೇಡ ಇದು ಇರೋಕ್ಕೆ, ಆಮೇಲೆ ಗಾರ್ಡನ್ಗೆ ಅಂತ ಬಿಟ್ಕೊಂಡಿರೋದು. ನೋಡಿ ಇದೆಲ್ಲ ಮಾಡ್ತಾಯಿದ್ರಲ್ಲ, ಹಂಗೆ ನೋಡಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ಬಂದೆ ನಾನು. ಇದು ಮೋಲ್ಡಾದ ಮರುದಿನ. ಇದಾದಮೇಲೆ ಒಂದು ವಾರ ಹತ್ತು ದಿನ ನೀರು ಕಟ್ಟಬೇಕು. ನೀರು ಕಟ್ಟಾದಮೇಲೆ ನಾವು ಮತ್ತೆ ನಾವು ಕೆಳಗಡೆ ಸ್ಟಾ ಅವಕ್ಕೆ ನೀರು ಕಟ್ಟಿದಾಗ ಇಲ್ಲಿ ಕೆಳಗಡೆ ಪೂರ್ತಿ ಕಾಂಪೌಂಡು ನೋಡಿ ಇಲ್ಲಿಗೆ ಆಗಿತ್ತಲ್ವ ಮೊದಲು, ಇಲ್ಲಿಂದ ಮತ್ತೆ ಪೂರ್ತಿ ಆಗಿದೆ ನೋಡಿ, ಇಲ್ಲಿವರೆಗೂ ಆಗಿದೆ, ಪೂರ್ತಿ ಗೋಡೆವರೆಗೂ ಆಗಿದೆ. ಇದು ಸಿಕ್ಸ್ಟಿ ಫಾರ್ಟಿ ಸೈಜ್ ಬರುತ್ತೆ, ಸಿಕ್ಸ್ಟಿ ಇದು ಈ ಕಡೆ ಬರೋದು. ನಾನು ಇಲ್ಲೆಲ್ಲ ದಾಸವಾಳ ಇಟ್ಟಿರೋದು ನನ್ನ ಹಳೆಯ ವಿಡಿಯೋ ಫಾಲ್ ಮಾ ಫಾಲೋ ಮಾಡೋರಿಗೆ ಗೊತ್ತಾಗುತ್ತೆ. ಇವಾಗ ಸ್ವಲ್ಪ ದಾಸವಾಳಕ್ಕೆ ನಾನು ಆ ಥರ ಲೈನ್ಗೆ ಇಡಲ್ಲ, ಯಾಕೆಂದರೆ ಅಳಿಲಿನ ಕಾಟಕ್ಕೆ ಅಲ್ಲಿ ಇಡಬಾರ್ದು ಅಂತ ಬೇರೆ ಕಡೆ ಇಟ್ಟಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಇಲ್ಲೆಲ್ಲ ಸ್ವಲ್ಪ ಮೋಲ್ಡೆಲ್ಲ ಆದಮೇಲೆ ಮತ್ತೆ ಪ್ಲಾಸ್ಟಿಂಗ್ ಕೆಲಸ ಇರುತ್ತೆ, ಅದು ಮುಗಿಬೇಕು. ಎಲ್ಲಿ ನೋಡಿದ್ರೂ ಮನೆಯಲ್ಲಿ ಸಿಮೆಂಟು ಸಾಮಾನು ನೋಡೋಕ್ಕಾಗಲ್ಲ, ಹಂಗಿದೆ ನಮಗೆ. ಅದಕ್ಕೆ ಎಷ್ಟೋ ಜನ ಕೇಳೋದಕ್ಕೆ ನಾನು ಬರಬೇಡಿ ಇವಾಗ ಅಂತಲೇ ಹೇಳಿದ್ದೀನಿ. ಮೋಲ್ಡೆಲ್ಲ ಆಗಿ ಇಲ್ಲಿ ಸ್ವಲ್ಪ ಕಾಂಪೌಂಡೆಲ್ಲ ಸುತ್ತ ಆದಮೇಲೆ ಇಲ್ಲೂ ಸ್ವಲ್ಪ ಒಳಗಡೆ ಕ ಮಾಡೋಕ್ಕೆ ಅವರೆಲ್ಲ ರೆಡಿ ಮಾಡ್ಕೊಂಡವ್ರೆ. ಇದು ಹಳೇದು ಹಳೇದು ಒಡೆದು ತೆಗೆದ್ಬಿಟ್ಟು ಆದಮೇಲೆ ಮತ್ತೆ ಅವರು ಮಡ್ಡಿ ಹಾಕ್ತಾರಂತೆ. ಮಡ್ಡಿ ಹಾಕಿ ಟೈಲ್ಸ್ ಹಾಕೋಕ್ಕೆ ರೆಡಿ ಮಾಡಿ ಬಿಟ್ಬಿಡ್ತಾರೆ. ಅದು ಸ್ವಲ್ಪ ದಿನ ಆದಮೇಲೆ ಇದಿದ್ದಾಗ ಅದು, ಅದಿದ್ದಾಗ ಇದು, ಈ ಕೆಲಸ ಒಟ್ಟು ಬಿಡ್ದಂಗೆ ನಡೀತಾನೇ ಇತ್ತು. ಆದ್ರೂ ಲೇಟಾಗುತ್ತೆ, ನಾವು ಅಂದ್ಕೊಂಡಷ್ಟು ಟೈಮ್ ಆಗೋದೇ ಇಲ್ಲ. ಅದಕ್ಕೆ ನಾನು ಹೇಳಿದ್ದು ಎಷ್ಟು ದಿನಕ್ಕೆ ಮುಗಿಯುತ್ತೋ ನನಗೆ ಗೊತ್ತಿರಲ್ಲ ಅಂತ. ನೋಡಿ ಅಲ್ಲಿ ಪ್ಲಾಸ್ಟಿಂಗ್ ಆಗಿದೆ ಈ ಸೈಡು. ಇನ್ನು ಈ ಕಡೆ ಸ್ವಲ್ಪ ಮರ ಅದು ಇದು ಹಾಕಿದ್ರು, ಅದಕ್ಕೆ ಇಲ್ಲಿ ಪ್ಲಾಸ್ಟಿಂಗ್ ಆಗಿಲ್ಲ. ಅದಾದಮೇಲೆ ಇಲ್ಲಿ ಪ್ಲಾಸ್ಟಿಂಗ್ ಮಾಡ್ಕೋಬೇಕು, ಆಮೇಲೆ ಸೀಲಿಂಗ್ ಮಾಡ್ಕೋಬೇಕು ಎಲ್ಲ. ನೋಡಿ ಇದು ಇವಾಗ ಪ್ಲಾಸ್ಟಿಂಗ್ ಆಯಿತು ಪೂರ್ತಿ. ನಾನು ಅದಕ್ಕೆ ಆದಾಗ ಆದಾಗ ಎಲ್ಲ ವಿಡಿಯೋಗಳು ಮಾಡಿಬಿಟ್ಟು ಒಂಚೂರು ಎಲ್ಲ ಸೇರಿಸ್ಬಿಟ್ಟು ನಿಮ್ಗೆ ಹಾಕ್ತಾಯಿದ್ದೀನಿ. ಆವತ್ತಿಂದ ಅವತ್ತೇ ಹಾಕಿದ್ರೆ ಚೆನ್ನಾಗೂ ಇರೋಲ್ಲ, ನಿಮಗೂ ಗೊತ್ತಾಗಲ್ಲ ಎಷ್ಟು ಕೆಲಸ ಆಯಿತು ಯಾವಾಗ ಆಯಿತು ಅಂತೆಲ್ಲ. ನೋಡಿ ಇಲ್ಲಿವರೆಗೂ ಕಾಂಪೌಂಡ್ ಬಂತು. ಇದು ಸ್ವಲ್ಪ ಅವ್ರು ನಿಂತಿದ್ದಾರಲ್ಲ, ಅದು ಮೇಲ್ಗಡೆ ನಾವು ಎಕ್ಸ್ಟೆನ್ಷನ್ ಮಾಡ್ಕೊಂಡಿರೋದು, ಅದರಿಂದ ಕೆಳಗಡೆ ಮಳೆ ನೀರು ಬೀಳಲ್ಲ, ಆ ಥರ ಆಗಿದೆ ಇವಾಗ. ಇಲ್ಲಿ ಇವಾಗ ಕಂಬಿ ಹೋಗೋಕ್ಕೆ ಗ್ರಿಲ್ ಕೂಡ ಹಾಕಾಕೈತೆ. ಇಲ್ಲೊಂದು ಕಿಟಕಿ ಇದೆ, ಬರ್ತಾ ಮೆಟ್ಲತ್ತಿ ಬಂದ ತಕ್ಷಣವೇ ಒಂದು ಕಿಟಕಿ ಚಿಕ್ಕದು, ತುಂಬ ದೊಡ್ಡದೇನಲ್ಲ. ಆಮೇಲೆ ಇದು ಅಲ್ಲಿ ಒಳಗಡೆ ಹಾಲಲ್ಲಿ ಬರುತ್ತೆ ಆ ಕಿಟಕಿ ಈ ಸೈಡು. ಗ ಇಲ್ಲಿಂದ ನೋಡಿದಾಗ ಗಾರ್ಡನ್ ಕಾಣಬೇಕು, ಆ ಥರ ಇದೆ ಅದು ಕಿಟಕಿ. ಆಮೇಲೆ ಈ ಕಡೆ ಒಂದು ಗಾಳಿ ಬೆಳಕಿಗೆ ಅಂತ ಮೂರು ಕಿಟಕಿ ಮಾಡಿದ್ದೀವಿ. ಆಮೇಲೆ ಹಿಂದ್ಗಡೆ ಮುಂದೆ ಒಂದು ಬಾಗಿಲು, ಹಿಂದೆ ಅದಕ್ಕೆ ನೇರವಾಗಿ ಇನ್ನೊಂದು ಬಾಗಿಲು, ಚಿಕ್ಕದು, ಮುಂದೆ ದೊಡ್ಡದಾಗಿ ಬರುತ್ತೆ, ಹಿಂದೆ ಹಿಂದ್ಗಡೆ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಇಲ್ಲಿ ಪ್ಲಾಸ್ಟಿಂಗ್ ಮಾಡ್ತಾಯಿದ್ರು.
ನೋಡಿ ಈ ಥರ ಪ್ಲಾಸ್ಟಿಂಗ್ ಮಾಡ್ತಾಯಿದ್ದಾರೆ. ಪೂರ್ತಿ ಪ್ಲಾಸ್ಟಿಂಗ್ ಆದಮೇಲೆ ಹೊರಗಡೆ ನಾವು ಅಂಗಡಿಗಳು ಖಾಲಿಯಾಗಿದ್ವಲ್ಲ, ಬೇಗ ಬೇಗ ಅಲ್ಲಿ ಪ್ಲಾಸ್ಟಿಂಗ್ ಮಾಡಿ ಪೇಂಟ್ ಹಚ್ಚಿದರೆ ಅಂಗಡಿಗೆ ಬಾಡಿಗೆ ಬರೋರು ಬರ್ತಾರೆ ಅಂತ ಆ ಕೆಲಸ ಫಸ್ಟ್ ಮಾಡಿದ್ದಾಯಿತು. ಮತ್ತು ಹೊರಗಡೆ ಏನೇನು ಕೆಲಸ ಇದೆಯೋ ಸಿಮೆಂಟಿಂದು ಅದೆಲ್ಲ ಮುಗಿಸಿ ಆಮೇಲೆ ಮತ್ತೆ ಒಳಗಡೆ ಬರೋದು, ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಆಯಿತು. ಅದಾದಮೇಲೆ ನೋಡಿ ಇಲ್ಲಿ ಒಳಗಡೆ ಮಡ್ಡಿ ಹಾಕಿದ್ದಾರೆ, ಇದ್ರ ಮೇಲೆ ಟೈಲ್ಸ್ ಬರುತ್ತೆ ಟೈಲ್ಸ್ ಬರುತ್ತೆ. ಇದು ಇಲ್ಲಿ ಮಡ್ಡಿ ಹಾಕಿ ಎಲ್ಲ ಕ್ಲೀನ್ ಮಾಡೋದು ಅದೊಂಚೂರು ಇದು ನನ್ನ ಮಗನೇ ತೆಗೆದಿದ್ದು. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅಲ್ಲಿ ಹೋಗಿ, ಅವನೇ ಸ್ವಲ್ಪ ವಿಡಿಯೋ ಮಾಡಿ ಕಳಿಸ್ತಿದ್ದ, ಅವನ್ನ ನಾನು ಎಡಿಟಿಂಗ್ ಮಾಡಿ ಮಾಡಿ ಇಟ್ಕೊಂಡಿರ್ತಿದ್ದೆ. ಯಾಕೆಂದರೆ ಇವೆಲ್ಲ ಯಾಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಒಂದು ಮನೆ ಕಟ್ಟಿರೋದು ಯಾವ್ಯಾವ ಥರ ನಡೀತು ಕೆಲಸ ಅಂತ ಯೂಟ್ಯೂಬಲ್ಲಿ ಇಟ್ಬಿಟ್ರೆ ಅದು ನೆನಪಾಗಿ ಉಳಿಯುತ್ತೆ ಅಂತ ಅದಕ್ಕೆ ಕಳಿಸ್ತಾಯಿದ್ದೀವಿ. ಇಲ್ಲಿ ಬಚ್ಚಲ ಮನೆಯಲ್ಲಿ ವಾಟರ್ ಪ್ರೂಫಿಂಗ್ ಮಾಡ್ತಾಯಿದ್ದಾರೆ. ಪೂರ್ತಿ ಟೈಲ್ಸ್ ಹಾಕ್ಸ್ಬೇಕು ಅಂದ್ಕೊಂಡಿದ್ದೀವಿ ಅಲ್ಲಿ, ಯಾಕೆಂದರೆ ಸುಣ್ಣ ಬಣ್ಣ ಬೇಡ ಅಲ್ಲಿ, ಪೂರ್ತಿ ಟೈಲ್ಸೇ ಇದ್ದರೆ ತೊಳ್ಕೊಳಕ್ಕೆ ಈಜಿ ಅಂತ. ನೋಡಿ ಇಲ್ಲಿ ಇವರು ನಗ್ತಾಯಿದ್ರು ಹೇಳಿದ್ದಕ್ಕೆ, ನನ್ನ ಮಗ ಆ ಹೇಳಿ ಅಂತ ಅಂದಿದ್ದಕ್ಕೆ ನಗ್ತಾಯಿದ್ರು ಅವರು. ಆಮೇಲೆ ನೋಡಿ ಇಲ್ಲಿ ಸಿಮೆಂಟ್ ಕಲ್ಸೋಕೆ ಇದಿಷ್ಟು ಜಾಗ ಬೇಕು ಅಂತೇಳಿ ಅರ್ಧ ಆ ಕಡೆ ಇಟ್ಬಿಟ್ಟಿದ್ದೆ ಅವಾಗ. ಇವರು ನೋಡಿದ್ದೀರಲ್ಲ ಮೊದಲಿಂದ ಬರ್ತಾಯಿದ್ದಾರೆ, ಇವಾಗೂ ಅವರು ಗಿಡಗಳು ಎತ್ತಿಡೋಕ್ಕೂ ಎಲ್ಲದಕ್ಕೂ ಅವ್ರಿಗೆ ಹೇಳಿರೋದು ನಾವು. ನೋಡಿ ಇಲ್ಲೆಲ್ಲ ಪೂರ್ತಿ ಪ್ಲಾಸ್ಟಿಂಗ್ ಆದಮೇಲೆ ಒಂಚೂರು ಅವರು ತಿರ್ಗಾ ಮಾರನೇ ದಿನ ಮೇಲ್ಮೇಲೆ ಒಣಗಿರುತ್ತಲ್ಲ ಅದೆಲ್ಲ ಗುಡಿಸಿ ಅದೊಂದು ವಾರ ಆದ ತಕ್ಷಣ ನೋಡಿ ಈ ಥರ ಪ್ಲಾಸ್ಟಿಂಗ್ ಇಲ್ಲ, ಇದೇನೋ ಇವಾಗ ಹೊಸ್ದಾಗಿ ಬಂದಿದೆಯಂತೆ, ಅದೊಂಥರ ಸಿಮೆಂಟು ವೈಟಿಂಗ್ ಮಿಕ್ಸ್ ಮಾಡಿ ಚೆನ್ನಾಗಿ ಮಾಡಿಬಿಡ್ತಾರೆ. ಇದು ಅಂತೂ ತುಂಬ ದಿನ, ಐದು ದಿನ ಹಿಡೀತು ಕೆಲಸ ಪೂರ್ತಿ ಆಗೋಕ್ಕೆ. ಅವರಾಗಲೂ ಡೇ ಆರ್ ನೈಟ್ ಮಾಡಿದರು ಅಲ್ಲೇ ಇದ್ಬಿಟ್ಟು, ಆ ಥರ ಆಯಿತು. ಅದಾದಮೇಲೆ ನೋಡಿ ಇಲ್ಲಿ ಸಿಮೆಂಟ್ ಕಲಿಸ್ತಾ ಇದ್ದಾರೆ. ಸಿಮೆಂಟ್ ಕಲಿಸ್ಬಿಟ್ಟು ಇಲ್ಲಿ ಮಡ್ಡಿ ಎಳಿಬೇಕು. ಬರೀ ಮೋಲ್ಡ್ ಹಾಕಿದ್ವಲ್ಲ, ಇಲ್ಲಿ ಮಡ್ಡಿ ಎಳಿಬೇಕು. ಮಡ್ಡಿ ಒಂದೇ ದಿನದಾಗ ಎಳಿಬೇಕು. ಅದಕ್ಕೆ ಅಷ್ಟು ಜನನೂ ಇರ್ತಾರೆ ಮಡ್ಡಿ ಎಳಿಬೇಕು. ಆಮೇಲೆ ಕಾಂಕ್ರೀಟು ಹಾಕುವಾಗ ಮೇಲ್ಗಡೆ ಮೋಲ್ಡ್ ಹಾಕೋವಾಗ ಮಡ್ಡಿ ಎಳೆದಾದಮೇಲೆ ತಿರ್ಗಾ ಮಾರನೇ ದಿನ ನೋಡಿ ನೀರು ಕಟ್ಟಿರೋದು. ಇಲ್ಲೆಲ್ಲ ನೀರು ಕಟ್ಟಿ ಹತ್ತು ದಿನದ ಮೇಲೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಆ ಎಲ್ಲ ಗಲೀಜಿರುತ್ತೆ, ಇದನ್ನೆಲ್ಲ ತೆಗೆದು ಗುಡಿಸೋದು ಗಿಡ್ಸೋದೆಲ್ಲ ಅವರೇ ಮಾಡ್ತಾಯಿದ್ರು. ನಾನು ಈ ಸರಿ ಏನು ಜಾಸ್ತಿ ಕೆಲಸ ಮಾಡಿಲ್ಲ, ಆ ಕೂಲಿಯವರಿಂದನೇ ಎಲ್ಲ ಮಾಡಿಸ್ತಾ ಇದ್ದ. ನೋಡಿ ಇದೂ ಎಕ್ಸ್ಟ್ರಾ ಆಗಿದ್ದು, ನಾವು ಅಲ್ಲೇವರೆಗೂ ಗೇಟ್ವರೆಗೂ ಮೇಲ್ಗಡೆ ತಗೊಂಬಂದಿರೋದು. ಅಲ್ಲಿ ಏನಾದ್ರು ಇಟ್ಕೊಳ್ಳೋಕ್ಕಾಗುತ್ತೆ ಅಂತ ತಗೊಂಬಂದಿದ್ವಿ. ನೋಡಿ ಇವಾಗ ಗ್ರಿಲ್ ಹಾಕಿದ್ದಾರೆ, ಮೇಲತ್ತು ಬರೋಕ್ಕೆ ಈಸಿ ಆಗುತ್ತೆ. ಅದಾದಮೇಲೆ ನೋಡಿ ಇಲ್ಲಿ ಕೆಳಗಡೆ ಮಡ್ಡಿ ಹಾಕ್ಸೋಕೆ ಅರ್ಧ ಮಾಡಿದ್ವಲ್ಲ, ಆವತ್ತಿನ ದಿನವೇ ಶನಿವಾರ ಮಾಡಿದ್ದಿದ್ದು. ನಾನು ಶನಿವಾರ ವಿಡಿಯೋ ಮಾಡಿದ್ದೀನಿ. ಭಾನುವಾರ ನೈಟೇ ನಮ್ಮಣ್ಣ ತೀರೋಗಿದ್ದು, ನಮಗೆ ಸುದ್ದಿ ಬಂದು ನಾವು ಹೋಗ್ಬಿಟ್ವಿ. ಇದು ಗುರ್ತಾಕಿದ್ದು ನೋಡಿಬಿಟ್ಟು ವಿಡಿಯೋ ಮಾಡಿದ್ದಿದ್ದು ನಾನೇ ಹೋದೆ. ಬ ಆಮೇಲೆ ಬ ಊರಿಂದ ಬಂದಮೇಲೆ ನಾನು ಒಂದು ವಾರ ಗಾರ್ಡನ್ ಕಡೆ ಬರಲೇ ಇಲ್ಲ, ವಿಡಿಯೋಗಳು ಒಂದು ವಾರ ಹಾಕಲಿಲ್ಲ ಅನ್ನೋದು ನಮಗೆ ಗೊತ್ತು. ಒಂಬತ್ತು ಹತ್ತು ದಿನದ ಮೇಲೆ ನಾನು ವಿಡಿಯೋ ಹಾಕಿದ್ದು. ಅಷ್ಟರೊಳಗೆ ಈ ಥರ ಟ್ಯಾಂಕೆಲ್ಲ ಕೂರಿಸಿದ್ರು ಮೇಲೆ. ಇನ್ನು ಮಿಕ್ಕಿದ ವಿಡಿಯೋ ಎಲ್ಲ, ಮಿಕ್ಕಿದ ಕೆಲಸದ ವಿಡಿಯೋ ಎಲ್ಲ ನೆಕ್ಸ್ಟ್ ವಿಡಿಯೋ ಅದಲ್ಲಿ ಪೂರ್ತಿ ತೋರಿಸ್ತೀನಿ. ಮೂರು ವಿಡಿಯೋ ಆಗಿದೆ, ಅದು ಸ್ವಲ್ಪ ಲೇಟಾಗಿ ಬರುತ್ತೆ ಆ ವಿಡಿಯೋ. ಇವೆರಡು ಒಂದರ ಪ ಒಂದು ಆದಮೇಲೆ ಒಂದು ಹಾಕಿದ್ದೀನಿ, ಇದಾದಮೇಲೆ ನೆಕ್ಸ್ಟ್ ನೋಡ್ತೀನಿ. ನೋಡಿ ಇವಾಗ ಗಾರ್ಡನ್ ಮೇಲಿಂದ ತೆಗ್ದಿರೋದು ಇಷ್ಟಿದೆ. ಇವಾಗ ನೆಕ್ಸ್ಟು ಎಲ್ಲ ಪೂರ್ತಿ ತೋರಿಸ್ತೀನಿ. ನಮಸ್ತೆ.